ಶಿಕ್ಷಕರು ಇಲ್ಲದೆ ವಿದ್ಯಾರ್ಥಿಗಳು ಫೇಲ್ ಎಂದು ಪೋಷಕರು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಇಂದು ಎಸ್ಎಸ್ಎಲ್ಸಿ ಪರೀಕ್ಷಾ ಫಲಿತಾಂಶ ಪ್ರಕಟಣೆಯಾಗಿದ್ದು, ತಾಲೂಕಿನ ಮಂಗಳವಾಡ ಗ್ರಾಮದ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ ಶೇಕಡಾ ಇಪ್ಪತ್ತೈದರಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ಇನ್ನು ಈ ಫಲಿತಾಂಶ ಹೊರಬೀಳುತ್ತಿದ್ದಂತೆ ವಿದ್ಯಾರ್ಥಿಗಳ ಪೋಷಕರು ಶಾಲೆ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿದ್ರು. ಯಾಕೆಂದ್ರೆ ಈ ಶಾಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ಹಿಂದಿ, ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ ವಿಷಯಕ್ಕೆ ಶಿಕ್ಷಕರಿಲ್ಲದೆ ಸರಿಯಾಗಿ ಪಾಠ ಪ್ರವಚನ ನಡೆಯದ ಕಾರಣ ಹೆಚ್ಚಿನ ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾರೆ. ಒಂದು ವರ್ಷದಿಂದ ವಿದ್ಯಾರ್ಥಿಗಳು ಇದೇ ಪರಿಸ್ಥಿತಿ ಎದುರಿಸುತ್ತಿದ್ರು ಶಾಲಾ ಆಡಳಿತವು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿ ಪೋಷಕರು ಶಾಲೆಯ ಮುಖ್ಯಸ್ಥರ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. Anil Yadav, N K S T V four news, Pavagada.
ನಿಮ್ಮ ಹೆಸರು?
ನಮ್ಮ ಹೆಸರು ಬೆಟ್ಟ ತಿಮ್ಮಪ್ಪ ಅಂತೇಳಿ.
ಏನು ಸಮಸ್ಯೆ ಏನಾಗಿದೆ ಇಲ್ಲಿ?
ಸಮಸ್ಯೆ ಏನಿಲ್ಲ ಸರ್, ಈಗ ಮಂಜುನಾಥ್ ಅಂತೇಳಿ, ಎನ್ ಮಂಜುನಾಥ್ ಅಂತೇಳಿ ಹೆಡ್ ಮಾಸ್ಟರ್ ಇದ್ರು ಹಿಂದೆ. ಐದು ತಿಂಗಳ ಹಿಂದೆ, ಐದಾರು ತಿಂಗಳು ರಿಟೈರ್ಡ್ ಆದರು. ಅವ್ರು ರಿಟೈರ್ಡ್ ಆದಮೇಲೆ ಮತ್ತೆ ಎಸ್ ಎಲ್ ಸಿ ಹುಡುಗರಿಗೆ ಟೋಟಲು ಎಂಟು ಒಂಬತ್ತು ಹತ್ತು ತರಗತಿಗಳಿಗೆ ಸೈನ್ಸ್ ಮಾಸ್ಟ್ರು, ಈ ಮ್ಯಾಥ್ಸ್ ಮಾಸ್ಟ್ರು ಮತ್ತು ಹಿಂದಿ ಮಾಸ್ಟ್ರು ಇವ್ರು ಯಾರೂ ಇಲ್ಲ. ಆದ್ದರಿಂದ ಹುಡುಗರು ಎಸ್ ಎಲ್ ಸಿ ಎಕ್ಸಾಮ್ ಬರೆಯೋಗೆ ಯಾ ಯಾವ ನಾವು ಇವರು ಮಾಸ್ಟ್ರುಗಳನ್ನು ಬೇರೆ ಕಮಿಟಿಯವರು ಬೇರೆ ಮಾಸ್ಟ್ರುಗಳು ತಂದು ಪಾಠ ಮಾಡಿಸ್ಲಿಲ್ಲ. ಈ ಹುಡುಗರು ಸೆಂಟ್ರ್ ಮತ್ತು ಇಲ್ಲಿ ಮಂಗಳವಾರ ಸೆಂಟ್ರನ್ನು ಬಿಟ್ಟುಕೊಟ್ರು. ಅದಕ್ಕೆ ನಾವು ಕೇಳಿದರೆ ಅವರು ನಮಗೆ ಈಗ ಇದು ಸರ್ಕಾರದಿಂದ ನಮ್ಗೆ ಆದೇಶ ಇಲ್ಲ, ಸರ್ಕಾರದಿಂದ ನಮಗೆ ಅವರೇ ಕಾಲ್ ಮಾಡಬೇಕಾಯ್ತು ಅಂತ ಹೇಳ್ತಾರೆ. ಈ ಕಾ ರಿಟೈರ್ಡ್ ಆಗೋದು ಗೊತ್ತಿರುತ್ತಲ್ಲ, ಇವರು ಪ್ರೈವೇಟ್ನಿಂದ ಯಾರನ್ನಾರು ತಂದು ಪಾಠ ಮಾಡಿಸ್ಬೋಯ್ತಲ್ಲ.
ಈಗ ಒಟ್ಟಾರೆ ಎಷ್ಟು ಜನ ಶಿಕ್ಷಕರಿದ್ದಾರೆ, ಇನ್ನು ಎಷ್ಟು ಜನ ಬೆ- ಬೇಡಿಕೆ ಇದೆ?
ಅದೇ ಹಿಂದಿ ಮಾಸ್ಟ್ರು ಮತ್ತು ಇಂಗ್ಲೀಷ್ master, maths master, science master ಯಾರೂ ಇಲ್ಲ. ಟೋಟಲ್ ನಾಲ್ಕು ಜನ, ನಾಲ್ಕು ಸಬ್ಜೆಕ್ಟ್ಗೆ ಇಲ್ಲ.
ಎಷ್ಟು ದಿನದಿಂದ ಇಲ್ಲ ಈ ಥರ?
ಆಲೇ ಒಂದು ವರ್ಷದಿಂದ ಸರಿ, ವರ್ಷದಿಂದಲೂ ಇಲ್ಲ. ಅದು N M R N M ಅಂದರೆ ಮಂಜುನಾಥ್ ಸರ್ ರಿಟೈರ್ಡ್ ಆದಮೇಲೆ ಆರು ತಿಂಗಳ ದಂಟೆ ಇಲ್ಲ.
ಇದಕ್ಕೆ ಮುಂಚೆ ಏನಾದರೂ ಬಂದು ನೀವು ಶಿಕ್ಷಕರಿಗೆ ಏನಾದರೂ ಮತ್ತು ಗಮನಕ್ಕೆ ತಂದಿದ್ರಾ?
ನಾವು ಪೇರೆಂಟ್ಸ್ ಮೀಟಿಂಗ್ ಕರೆಯಾರು ಅವಾಗ ಎನ್ ಮಂಜುನಾಥ್ ಮೇಷ್ಟ್ರು ಹೆಡ್ ಮಾಸ್ಟರ್ ಇದ್ದಾಗ ಪೇರೆಂಟ್ಸ್ ಮೀಟಿಂಗ್ ಕರಿತಿದ್ರು ವಾರ ವಾರಕ್ಕೂ ಹದಿನೈದು ದಿವಸಕ್ಕೆ. ಆ ಸಮಸ್ಯೆ ಏನಿದ್ರು ಕೇಳ್ತಿದ್ವಿ, ಬಗೆಹರಿಸ್ಕೊಂಡು ಬರ್ತಿದ್ವಿ. ಅವಾಗ ಚೆನ್ನಾಗಿ ಪಾಠನೂ ಮಾಡ ಮಾಡೋರು. ಈಗ ಅವರು ರಿಟೈರ್ಡ್ ಆದಮೇಲೆ ಬರ್ತೀವಿ ಬರ್ತೀವಿ ಅಂತ ಅವರು ಹೇಳ್ತಿದ್ರು. ಬಂದವರು ಅವರು ಹಂಗೊಂದಿನ ಹಂಗೊಂದಿನ ಅವರು ಸೆಂಟ್ರಿನಾಗ ಬಂದವ್ರೆ. ತಿರುಗಿ ಅವ್ರು ಏನೋ ಚೆನ್ನಾಗಿಲ್ದಂಗೆ ಅವ್ರು ಬರಲೇ ಇಲ್ಲ. ಎಸ್ ಎಲ್ ಸಿ ಹುಡುಗರು ಹೆಂಗೆ ಬರೀತಾರೆ ಎಕ್ಸಾಮು? ನೀವು ಕಮಿಟಿಯವ್ರನ್ನ ಕೇಳಿದರೆ ಓದಲಿಲ್ಲ ಬರೀಲಿಲ್ಲ, ಓದ್ಬೇಕಾಯ್ತು ಬರೀಬೇಕಾಯ್ತು ಅಂತಾರೆ. ಪಾಠ ಮಾಡಿದ್ರೆ ತಾನೆ ಓದೋ ಓದೋದು ಬರೆಯೋದು ಹುಡುಗರು.
ಎಷ್ಟು ಜನ ಇದ್ದರು ಒಟ್ಟಾರೆ ಸ್ಕೂಲಲ್ಲಿ ಟೆಂತ್ ಮಕ್ಕಳು?
ಮಕ್ಕಳು ಸ್ಟ್ರೆಂತು ಗೊತ್ತಿಲ್ಲ ನಮಗೆ, ಸ್ಟ್ರೆಂತ್ ಏನೋ ಇದ್ದಾರೆ.
ಈಗ ಫೇಲ್ ಎಷ್ಟು ಜನ ಆಗಿದ್ದಾರೆ?
ಫೇಲ್ ಹದಿನಾರು ಜನ ಫೇಲ್ ಆಗಿರೋದು.
ಈಗ ಈಗ ಶಿಕ್ಷಕರು ಏನು ಹೇಳ್ತಿದ್ದಾರೆ ಇಲ್ಲಿ?
ಓದ್ತಾ ಶಿಕ್ಷಕರು ಅದೇ ಅದನ್ನ ನಾವೇನು ಕೇಳಿಲ್ಲ. ಶಿಕ್ಷಕರು ಅವರು ಏನು ಹೇಳ್ತಾರೆ ಅಂದರೆ ಕಮಿಟಿಯವ್ರಿಗೆ ಕ ಅವ್ರ ಮೇಲೆ ಹೇಳ್ತಾರೆ, ಇಲ್ಲ ಇವರು ನಾವು ಸರ್ಕಾರದಿಂದ ಆದೇಶ ಬರಲಿ ಇದು ಮಾಡ್ತೀವಿ ಅಂತಾರೆ.
ಏನು ಮಂಗಳವಾಡ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ ಕಳೆದ ವರ್ಷ ನಾಲ್ಕು ಜನ ಶಿಕ್ಷಕರು ಇಲ್ಲದೆ ಮಕ್ಕಳಿಗೆ ಬಹಳ ತೊಂದರೆಯಾಗಿದೆ. ರಿಸಲ್ಟಲ್ಲಿ ಗಣನೀಯವಾಗಿ ಕಡಿಮೆ ಆಗಿದೆ. ಹದಿನೇಳು ಜನ ಫೇಲ್ ಆಗಿದ್ದಾರೆ. ಇದಕ್ಕೆ ಆಡಳಿತ ಮಂಡಳಿ ಅವ್ರನ್ನ ಕೇಳಿದರೆ ಮಕ್ಕಳು ಓದ್ಕೊಂಡಿಲ್ಲ, ಅದಕ್ಕೆ ಫೇಲ್ ಆಗವ್ರೆ ಅಂತ ಹೇಳ್ತಾರೆ. ಆದರೆ ಇದು ದುರದೃಷ್ಟಕರ. ಶಿಕ್ಷಕರು ನಾಲ್ಕು ಜನ ಒಂದು ವರ್ಷ ಪೂರ್ತಿ ಇಲ್ದೇನೆ ಮಕ್ಕಳು ಕಷ್ಟಪಟ್ಟು ಓದ್ಕೊಂಡು ಅಷ್ಟು ಜನ ಪಾಸಾಗಿದ್ದಾರೆ. ಇವ್ರ ಜವಾಬ್ದಾರಿ ಏನು? ಈ ಆಡಳಿತ ಮಂಡಳಿ ಇದು ಮಲತಾಯಿ ಧೋರಣೆಯವರು ಬೇಕಂತಾನೆ ವ್ಯವಸ್ಥಿತ ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥವ್ರು ಯಾರು ಎಸ್ ಸಿ ಎಸ್ ಟಿಗಳಿಲ್ಲ. ಆದರೆ ಇಲ್ಲಿ ಓದ್ತಕ್ಕಂಥವ್ರು ninety percent S C S T ಮಕ್ಕಳು ಓದ್ತಾ ಇದ್ದಾರೆ ಇಲ್ಲಿ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ. ಬೇರೆ ಬೇರೆ ಅವ್ರಿಗೆ ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥವ್ರ ಮಕ್ಕಳೆಲ್ಲ ಕಾನ್ವೆಂಟಲ್ಲಿ ಓದ್ತಾವ್ರೆ. ಅವ್ರಿಗೆ ಇದೇ ಥರ ಆದರೆ ಅವ್ರಿಗೆ ಯಾವ ಯಾವ ರೀತಿ ಇರುತ್ತೆ ಅಂತ ಅವ್ರು ಯೋಚನೆ ಮಾಡಬೇಕಾದ ವಿಚಾರ ಇದು. ಇದು ಬಹಳ ದುರದೃಷ್ಟಕರ. ಕೇಳಿದ್ರೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತಕ್ಕಂಥ ತಾಳ್ಮೆ ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಆಗಲಿ ಆಡಳಿತ ಮಂಡಳಿ ಅವ್ರಿಗೆ ಆಗಲಿ ಇಲ್ಲ. ಆದ್ದರಿಂದ ನೆಕ್ಸ್ಟು ಏನು ಮುಂದಿನ ವರ್ಷ ಶೈಕ್ಷಣಿಕ ವರ್ಷ ಪ್ರಾರಂಭ ಆದ ತಕ್ಷಣ ನಾಲ್ಕು ಜನ ಟೀಚರ್ಸು ಈ ಫಿಲ್ ಮಾಡ್ಕೋಬೇಕು, ಆ ಭರ್ತಿ ಮಾಡ್ಕೊಂಡು ನೆಕ್ಸ್ಟ್ ಅಡ್ಮಿಷನ್ ಮಾಡ್ಕೋಬೇಕು ಅಂತೇಳಿ ಈ ಟೈಮಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.